ಮಹಿಳೆಯರು ನಿತ್ಯ ಸುಮಂಗಲಿಯಾಗಿರಲು ಮತ್ತು ಸ್ವಂತ ಮನೆಯ ಕನಸು ನನಸಾಗಲು ಶಿವನ ಪೂಜೆ ಮಾಡುವಾಗ ಪಾಲಿಸಬೇಕಾದ ನಿಯಮಗಳೇನು? ಮಹಿಳೆಯರು ಸುಮಂಗಲಿಯಾಗಿರಲು ಅನುಸರಿಸಬೇಕಾದ ನಿಯಮಗಳೇನು? ಮನೆ ಎಂದರೆ ದೀಪವಿದ್ದಂತೆ ಎಂದು ನಮ್ಮ ಹಿರಿಯರು ಪುರಾತನ ಕಾಲದಿಂದಲೂ ಹೇಳುತ್ತಾ ಬಂದಿದ್ದಾರೆ. ಆ ಮನೆಯಲ್ಲಿರುವವರ ಬೆಳವಣಿಗೆಗೆ ಮೂಲ ಕಾರಣ ಆ ಮನೆಯ ಮಹಿಳೆಯರೇ ಎಂದು ಅವರು ಹೇಳುತ್ತಾರೆ. ಈ ಸಂದರ್ಭದಲ್ಲಿ ಅವರು ಮನೆಯಲ್ಲಿ ಮಾಡಬೇಕಾದ ಮತ್ತು ಮಾಡಬಾರದ ಕೆಲವು ವಿಷಯಗಳನ್ನು ಈಗ ಈ ವಿಡಿಯೋ ಮೂಲಕ ತಿಳಿಯೋಣ. ಹಾಗೆಯೇ ಈ ವಿಡಿಯೋ ನೋಡುವ ಮೊದಲು ಓಂ ನಮಃ ಶಿವಾಯ ಎಂದು ಒಂದು ಸಣ್ಣ ಕಾಮೆಂಟ್ ಮಾಡಿ. ಮನೆಯಲ್ಲಿ ಏನೇ ಒಳ್ಳೆಯ ಕೆಲಸ ಮಾಡಿದರೂ ಶುಕ್ಲಪಕ್ಷದಲ್ಲೇ ಮಾಡಬೇಕು. ಅಂದರೆ ಅಮಾವಾಸ್ಯೆಯಿಂದ ಹುಣ್ಣಿಮೆಯವರೆಗೆ ಮಾಡಬೇಕು. ವಿದ್ವಾಂಸರು ಬಹುಪಕ್ಷದಲ್ಲಿ ಒಳ್ಳೆಯ ಕೆಲಸಗಳನ್ನು ಪ್ರಾರಂಭಿಸಬಾರದು ಎಂದು ಹೇಳುತ್ತಾರೆ. ಮಹಿಳೆಯರು ಎಂದಿಗೂ ದಿಂಬುಗಳ ಮೇಲೆ ಕುಳಿತುಕೊಳ್ಳಬಾರದು. ಮಹಿಳೆಯರಷ್ಟೇ ಅಲ್ಲ, ಮನೆಯಲ್ಲಿ ಯಾರೂ ಹಾಗೆ ದಿಂಬಿನ ಮೇಲೆ ಕೂರಬಾರದು. ಇದೇ ಶನಿವಾರದಂದು ಸ್ನಾನ ಮಾಡಿದರೆ ಐಶ್ವರ್ಯ ಪ್ರಾಪ್ತಿಯಾಗುತ್ತದೆ ಎಂದು ಹೇಳಲಾಗುತ್ತದೆ. ಮಂಗಳವಾರದಂದು ಗಡ್ಡ ಬೋಳಿಸಿಕೊಳ್ಳಬಾರದು. ಆದ್ದರಿಂದ ಮನೆಯಲ್ಲಿ ಪುರುಷರು ಈ ರೀತಿ ಮಾಡದಂತೆ ನೋಡಿಕೊಳ್ಳುವುದು ಮನೆಕೆಲಸದವರ ಜವಾಬ್ದಾರಿಯಾಗಿದೆ. ಅನೇಕ ಜನರು ರಾತ್ರಿಯಲ್ಲಿ ಕನ್ನಡಕ ಮತ್ತು ಕಮ್ಮಟಗಳನ್ನು ತೆಗೆಯುತ್ತಾರೆ. ಆದರೆ ಅವುಗಳನ್ನು ತೆಗೆಯಬಾರದು. ಮಾಡುವುದು ದುರಾದೃಷ್ಟವನ್ನು ಆಹ್ವಾನಿಸಿದಂತಾಗುತ್ತದೆ. ಹೊಸ ಬಟ್ಟೆಯನ್ನು ಧರಿಸುವ ಮೊದಲು ಅದರ ಒಂದು ಮೂಲೆಗೆ ಸ್ವಲ್ಪ ಅರಿಶಿನವನ್ನು ಹಚ್ಚಿ. ಏಕೆಂದರೆ ಅರಿಶಿನವು ನಂಜು ನಿರೋಧಕವಾಗಿದೆ. ಮಹಿಳೆಯರು ಒಬ್ಬರು ಧರಿಸಿದ ಹೂವುಗಳನ್ನು ಮತ್ತೊಬ್ಬರು ಎಂದಿಗೂ ಧರಿಸಬಾರದು. ಮಹಿಳೆಯರು ಯಾವುದೇ ಸಂದರ್ಭದಲ್ಲಿ ಕಪ್ಪು ಬಟ್ಟೆ ಧರಿಸುವುದು ಅಶುಭ. ಹಾಗೆಯೇ ಪ್ರತಿದಿನವೂ ಅನ್ನವನ್ನು ಬೇಯಿಸಿದ ನಂತರ ಮಹಿಳೆಯರು ಸ್ವಲ್ಪ ಅನ್ನವನ್ನು ತೆಗೆದುಕೊಂಡು ಕಾಗೆಯ ಮುಂದೆ ಅನ್ನವನ್ನು ಹಾಕಬೇಕು. ಹೀಗೆ ಮಾಡುವುದರಿಂದ ಪಿತೃಗಳಿಗೆ ತೃಪ್ತಿಯಾಗುತ್ತದೆ. ತಾಂಬೂಲವಾಗಿ ತೆಂಗಿನಕಾಯಿಯನ್ನು ನೀಡುವವರು ಮೂರು ಕಣ್ಣುಗಳಿರುವ ಭಾಗವನ್ನು ನಮ್ಮ ಕಡೆ ಇಟ್ಟುಕೊಂಡು ಇತರರಿಗೆ ನೀಡಬೇಕು. ಶುಕ್ರವಾರ ಸಂಬಳ ಬಂದ ತಕ್ಷಣ ಮೊದಲು ಉಪ್ಪು ಖರೀದಿಸಿ. ಹೀಗೆ ಮಾಡುವುದರಿಂದ ಪುಣ್ಯ ಪ್ರಾಪ್ತಿಯಾಗುತ್ತದೆ ಎನ್ನುತ್ತಾರೆ ವೇದ ಪಂಡಿತರು. ಮಹಿಳೆಯರು ಕಾಲು ಚಾಚಿ ಕುಳಿತುಕೊಳ್ಳುವುದು, ಕಾಲುಗಳನ್ನು ತೂಗಾಡುತ್ತಾ ಕುಳಿತುಕೊಳ್ಳುವುದು, ಅತಿಯಾಗಿ ತೂಗಾಡುವುದು ಮುಂತಾದ ಕೆಲಸಗಳನ್ನು ಮಾಡಬಾರದು. ಇವು ಬಡತನದ ಕಾರಣಗಳು ಮಾತ್ರವಲ್ಲ, ದೇಹದ ಮೂಳೆಗಳು ದುರ್ಬಲವಾಗಿರುತ್ತವೆ ಮತ್ತು ಬೇಗನೆ ಮುರಿಯುವ ಸಾಧ್ಯತೆಯಿದೆ. ಹೆಂಗಸರು ಯಾರಿಗಾದರೂ ಏನನ್ನು ಕೊಟ್ಟರೂ ಅದನ್ನು ಬಲಗೈಯಿಂದ ಮಾತ್ರ ಕೊಡಬೇಕು, ಎಡಗೈಯನ್ನು ಬಳಸಬಾರದು. ಸುಮಂಗಲಿಯರು ರಾತ್ರಿ ಊಟ ಮಾಡದೆ ಮಲಗಬಾರದು. ಹೀಗೆ ಮಾಡಿದರೆ ನಿಮ್ಮ ಮನೆಗೆ ಕೇಡು ಬರುತ್ತದೆ. ಮಹಿಳೆಯರು ಮುಟ್ಟಿನ ಸಮಯದಲ್ಲಿ ತಮ್ಮ ತಲೆಯ ಮೇಲೆ ಹೂವುಗಳನ್ನು ಮುಡಿಯಬಾರದು. ಮನೆಯವರ ಬಾಯಿಂದ ಎ ಪೇಡೆ, ಬಡತನ, ಶನಿ ಎ ಮತ್ತು ಎಕ್ಕಿಷ್ಟ ಎ ಪದಗಳನ್ನು ಎಂದಿಗೂ ಬಳಸಬೇಡಿ. ಮನೆಯಲ್ಲಿ ಧೂಳು, ಕೊಳಕು, ಕಳಪೆ ಇವು ಬಡತನದ ಮೂಲ ಕಾರಣಗಳಾಗಿವೆ. ಹಾಗಾಗಿ ಮನೆಯನ್ನು ಸದಾ ಸ್ವಚ್ಛವಾಗಿಟ್ಟುಕೊಳ್ಳಬೇಕು. ಮಹಿಳೆಯರು ಗರ್ಭಿಣಿಯಾಗಿದ್ದಾಗ ದೇವಸ್ಥಾನದಲ್ಲಿ ತೆಂಗಿನಕಾಯಿ ಹೊಡೆಯಬಾರದು, ದೇವಸ್ಥಾನದ ಸುತ್ತ ಪ್ರದಕ್ಷಿಣೆ ಹಾಕಬಾರದು ಎಂದು ವೈದಿಕ ಪಂಡಿತರು ಹೇಳುತ್ತಾರೆ. ಗರ್ಭಿಣಿಯರು ಎಲ್ಲ ರೀತಿಯಲ್ಲೂ ಧ್ಯಾನ ಮಾಡಬೇಕು ಎಂದು ಸೂಚಿಸುತ್ತದೆ. ಶಿವನ ಪೂಜೆಯಲ್ಲಿ ಮಾಡಬಾರದ ತಪ್ಪುಗಳಿವು.
ಶಿವ ಎಂಬ ಹೆಸರಿನಲ್ಲೇ ಒಂದು ವಿಶೇಷ ಅರ್ಥ ಅಡಗಿದೆ. ಪುರಾಣಗಳ ಪ್ರಕಾರ ಸೋಮವಾರದಂದು ವಿಶೇಷವಾದ ಲಿಂಗ ರೂಪದಲ್ಲಿ ಶಿವನನ್ನು ಪೂಜಿಸುವುದರಿಂದ ವ್ಯಕ್ತಿಯು ತನ್ನ ಜೀವನದಲ್ಲಿ ಉನ್ನತ ಮಟ್ಟಕ್ಕೆ ಕೊಂಡೊಯ್ಯುತ್ತಾನೆ ಎಂದು ವೇದಗಳು ಹೇಳುತ್ತವೆ. ಶಿವನು ಭಕ್ತರ ಇಷ್ಟಾರ್ಥಗಳನ್ನು ಸುಲಭವಾಗಿ ಈಡೇರಿಸುತ್ತಾನೆ ಮತ್ತು ಭಕ್ತರನ್ನು ಶೀಘ್ರವಾಗಿ ಅನುಗ್ರಹಿಸುತ್ತದೆ ಎಂದು ನಂಬಲಾಗಿದೆ. ಆದರೆ ಸೋಮವಾರದಂದು ಶಿವನನ್ನು ಬಹಳ ಎಚ್ಚರಿಕೆಯಿಂದ ಪೂಜಿಸಬೇಕು ಎನ್ನುತ್ತಾರೆ ವಿದ್ವಾಂಸರು. ಕೆಲವು ತಪ್ಪುಗಳನ್ನು ಎಂದಿಗೂ ಮಾಡಬಾರದು. ಶಿವಪೂಜೆ ಮಾಡುವಾಗ ಯಾವೆಲ್ಲ ಮುನ್ನೆಚ್ಚರಿಕೆಗಳನ್ನು ತೆಗೆದುಕೊಳ್ಳಬೇಕು? ಈ ವಿಡಿಯೋದಲ್ಲಿ ಮಾಡಬಾರದ ಕೆಲಸಗಳನ್ನು ಏನು ಎಂಬುದನ್ನು ತಿಳಿಯೋಣ. ಶಿವನಿಗೆ ಬಿಲ್ವಪತ್ರೆಯನ್ನು ಅರ್ಪಿಸುವುದು ಬಹಳ ಮುಖ್ಯ. ಮೂರು ಎಲೆಗಳನ್ನು ಹೊಂದಿರುವ ಈ ಬಿಲ್ವಪತ್ರೆಯು ಶಿವನ ಮೂರು ಕಣ್ಣುಗಳಿಗೆ ಸಮಾನವಾಗಿದೆ. ಅಲ್ಲದೆ ಈ ಬಿಲ್ವಪತ್ರೆಯ ಎಲೆಯು ತ್ರಿಶೂಲದ ಸಂಕೇತವಾಗಿದೆ. ಶಿವನನ್ನು ಬಿಲ್ವಪತ್ರೆಯಿಂದ ಪೂಜಿಸುವುದರಿಂದ ಮೂರು ಜನ್ಮಗಳ ಪಾಪಗಳು ದೂರವಾಗುತ್ತವೆ. ಆದರೆ ಮರಗಳಿಂದ ಈ ಎಲೆಗಳನ್ನು ಕೊಯ್ಲು ಮಾಡುವಾಗ ಕೆಲವು ಮುನ್ನೆಚ್ಚರಿಕೆಗಳನ್ನು ಅನುಸರಿಸಬೇಕು. ಸೋಮವಾರ, ಅಮಾವಾಸ್ಯೆ, ಮಕರ ಸಂಕ್ರಾಂತಿ, ಹುಣ್ಣಿಮೆ ಮತ್ತು ಅಷ್ಟಮಿ ದಿನಗಳಲ್ಲಿ ಬಿಲ್ವಪತ್ರೆಯನ್ನು ಮರದಿಂದ ಕತ್ತರಿಸಬಾರದು. ಬಿಲ್ವಪತ್ರೆಗಳನ್ನು ನೀರಿನಿಂದ ಸ್ವಚ್ಛವಾಗಿ ತೊಳೆದ ನಂತರವೇ ಶಿವನಿಗೆ ಅರ್ಪಿಸಬೇಕು. ಶಿವಲಿಂಗಕ್ಕೆ ಕುಂಕುಮ ಹಚ್ಚಬೇಡಿ. ಕೇವಲ ವಿಭೂತಿ ಮತ್ತು ಶ್ರೀಗಂಧವನ್ನು ಮಾತ್ರ ಬಳಸಬೇಕು. ಶಿವನು ಸದಾ ಏಕಾಗ್ರತೆಯಿಂದ ಧ್ಯಾನಸ್ಥನಾಗಿರುತ್ತಾನೆ. ಆತನಿಗೆ ಕುಂಕುಮವನ್ನು ಅರ್ಪಿಸುವುದರಿಂದ ಕೆಂಪು ಬಣ್ಣದ ಕೇಸರಿಯು ದೇಹದಲ್ಲಿ ತಂಪಾಗುವ ಬದಲು ಶಾಖವನ್ನು ಉಂಟುಮಾಡುತ್ತದೆ. ಆದ್ದರಿಂದ ಕುಂಕುಮದ ಬದಲಿಗೆ ತಂಪಾಗಿಸುವ ಪರಿಣಾಮವನ್ನು ನೀಡುವ ಶ್ರೀಗಂಧವನ್ನು ಬಳಸಬೇಕು. ತೆಂಗಿನ ನೀರನ್ನು ಯಾವುದೇ ಸಂದರ್ಭದಲ್ಲಿ ಶಿವಲಿಂಗದ ಮೇಲೆ ಸುರಿಯಬಾರದು. ಹಾಗೆಯೇ ಶಿವನಿಗೆ ಹಾಲಿನ ಅಭಿಷೇಕ ಮಾಡುವಾಗ ತಾಮ್ರದ ಪಾತ್ರೆಯನ್ನು ಯಾವುದೇ ಸಂದರ್ಭದಲ್ಲೂ ಬಳಸಬಾರದು. ತಾಮ್ರದ ಪಾತ್ರೆಯಲ್ಲಿ ಹಾಲನ್ನು ಸುರಿಯುವುದರಿಂದ ವಿಷವಾಗುತ್ತದೆ. ಆದ್ದರಿಂದ ಹಾಲಿನೊಂದಿಗೆ ಆದರೆ ಹಿತ್ತಾಳೆ ಪಾತ್ರೆಗಳು ಮತ್ತು ಮಣ್ಣಿನ ಪಾತ್ರೆಗಳಿಂದ ಅಭಿಷೇಕವು ಹೆಚ್ಚಿನ ಪುಣ್ಯವನ್ನು ಪಡೆಯುತ್ತದೆ. ಶಿವನಿಗೆ ಯಾವುದೇ ರೀತಿಯ ಹಣ್ಣನ್ನು ಅರ್ಪಿಸಬಹುದು. ಆದರೆ ವೆಲಗಪಾಂಡು ಶಿವನಿಗೆ ಬಹಳ ಪ್ರಿಯ. ಹಾಗಾಗಿ ಫಲ ಶಿವನಿಗೆ ಸಲ್ಲಿಕೆಯು ನಿಮಗೆ ದೀರ್ಘಾಯುಷ್ಯವನ್ನು ನೀಡುತ್ತದೆ. ಶಿವನನ್ನು ಯಾವುದೇ ಸಂದರ್ಭದಲ್ಲೂ ಮೊಗಲಿ ಹೂವಿನಿಂದ ಪೂಜಿಸಬಾರದು. ಶಿವನು ಮೊಗಲಿ ಹೂವುಗಳಿಗೆ ಶಾಪವನ್ನು ನೀಡಿದನೆಂದು ಹೇಳಲಾಗುತ್ತದೆ. ಬ್ರಹ್ಮನು ಮೊಗಲಿ ಹೂವನ್ನು ಒಮ್ಮೆ ಮಾತ್ರ ಸಾಕ್ಷಿ ಹೇಳಲು ಸಹಾಯ ಮಾಡುವಂತೆ ಕೇಳುತ್ತಾನೆ. ಇಬ್ಬರು ನಿರಾಕರಿಸಿದಾಗ ಶಿವ, ಬ್ರಹ್ಮ ಮತ್ತು ಮೊಗಲಿ ಹೂವು ಎರಡನ್ನೂ ಪೂಜೆಗೆ ಅನರ್ಹವಾಗುವಂತೆ ಶಪಿಸುತ್ತಾನೆ. ಶಿವನನ್ನು ಪೂಜಿಸುವ ಮೊದಲು ವಿನಾಯಕನನ್ನು ಪೂಜಿಸಬೇಕು. ಅಂದರೆ ಮೊದಲು ಗಣೇಶ ಮೂರ್ತಿಗೆ ನೈವೇದ್ಯ ಮಾಡಿದ ನಂತರವೇ ನೀರು, ಹಾಲು ಮುಂತಾದವುಗಳನ್ನು ಇತರ ದೇವರಿಗೆ ಬಳಸಬೇಕು. ಯಾವುದೇ ರೀತಿಯ ಪೂಜೆ ಮಾಡಿದರೂ ಮೊದಲು ಗಣೇಶನ ಪೂಜೆ ಮಾಡಬೇಕು ಎಂದು ಸ್ವತಃ ಶಿವನೇ ವಿವರಿಸಿದ್ದಾನೆ. ತುಳಸಿ ಎಲೆಗಳನ್ನು ಶಿವನಿಗೆ ಯಾವುದೇ ಸಂದರ್ಭದಲ್ಲೂ ಅರ್ಪಿಸಬಾರದು. ಶಿವಪೂಜೆ ಆರಂಭಿಸುವಾಗ ತಾಮ್ರದ ಪಾತ್ರೆಯಲ್ಲಿ ನೀರನ್ನು ಇಡಬೇಕು.
ಆ ನೀರನ್ನು ಮೊದಲು ಈಶ್ವರನಿಗೆ ಅರ್ಪಿಸಿದ ನಂತರವೇ ನಾವು ಪೂಜೆಯನ್ನು ಪ್ರಾರಂಭಿಸಬೇಕು. ಪರಮೇಶ್ವರ ಅವರಿಗೆ ಹಾಲು ಮತ್ತು ಇತರ ವಸ್ತುಗಳಿಗಿಂತ ಗಂಗಾಜಲ ಹೆಚ್ಚು ಇಷ್ಟ. ಪೂಜೆ ಮಾಡುವಾಗ ಶಿವ ಪಂಚಾಕ್ಷರಿ ಓಂ ನಮಃ ಶಿವಾಯ ಮಂತ್ರವನ್ನು ನೆನಪಿಡಿ. ಈ ಐದು ಅಕ್ಷರದ ಮಂತ್ರವು ತುಂಬಾ ಶಕ್ತಿಯುತವಾಗಿದೆ. ಈ ಮಂತ್ರವನ್ನು ಜಪಿಸುತ್ತಾ ಪೂಜೆಯನ್ನು ಮಾಡಿ ಮತ್ತು ಶಿವನ ಆಶೀರ್ವಾದ ಪಡೆಯಿರಿ. ಲಿಂಗದ ಮೇಲೆ ನೀರು ಕೂಡ ಕಡ್ಡಾಯವಾಗಿರಬೇಕು. ನೀರಿನ ಮೂಲವಿಲ್ಲದೆ ಶಿವಲಿಂಗವನ್ನು ಇಟ್ಟರೆ ನಕಾರಾತ್ಮಕ ಶಕ್ತಿ ನಿಮ್ಮ ಮನೆಯ ಮೇಲೆ ದಾಳಿ ಮಾಡುತ್ತದೆ. ಪೂಜೆಯ ಸಮಯದಲ್ಲಿ ಹಸುವಿನ ಹಾಲು, ಹಸುವಿನ ಮೊಸರು, ಹಸುವಿನ ತುಪ್ಪ, ಜೇನುತುಪ್ಪ, ಸಕ್ಕರೆ ಇತ್ಯಾದಿಗಳನ್ನು ಪಂಚಾಮೃತ ಅಭಿಷೇಕದ ನಂತರ ನೀರಿನಿಂದ ಅಭಿಷೇಕ ಮಾಡಬೇಕು. ಅದನ್ನು ಮಾಡುವುದರಿಂದ ಮಾತ್ರ ಸಂಪೂರ್ಣ ಅಭಿಷೇಕದ ಫಲಿತಾಂಶವನ್ನು ಸಾಧಿಸಲಾಗುತ್ತದೆ. ಸೋಮವಾರದ ಉಪವಾಸವು ಆ ಪರಮಾತ್ಮನನ್ನು ಮೆಚ್ಚಿಸಲು ಮತ್ತು ಅವನ ಅನುಗ್ರಹವನ್ನು ಪಡೆಯಲು ಅತ್ಯಂತ ಮಂಗಳಕರ ದಿನವಾಗಿದೆ. ಈ ವಿಭೂತಿಯನ್ನು ಧರಿಸುವವರನ್ನು ಅವನು ನರಕದ ಸಂಕಟಗಳಲ್ಲಿಯೂ ನೋಡುತ್ತಾನೆ. ನಿಮ್ಮ ಹಣೆಯ ಮೇಲೆ ಮೂರು ಅಡ್ಡ ಗೆರೆಗಳನ್ನು ಇಡಬೇಕು. ಹಾಗೆ ಮಾಡಿದರೆ ಜನ್ಮಾಂತರ ಪಾಪಗಳು ನಾಶವಾಗುತ್ತವೆ ಎಂದು ಹಿರಿಯರು ಹೇಳುತ್ತಾರೆ. ವಿಭೂತಿಯ ಮಹಿಮೆಯನ್ನು ವಿವರಿಸುವ ಕಥೆಯನ್ನು ದೇವಿ ಭಾಗವತದ ಹನ್ನೊಂದನೇ ಸ್ಕಂದದಲ್ಲಿ ಬರೆಯಲಾಗಿದೆ. ವೈಭವದ ವಿಭೂತಿಯನ್ನು ವಿವಿಧ ರೀತಿಯಲ್ಲಿ ತಯಾರಿಸಲಾಗುತ್ತದೆ. ಹಸುವಿನ ಸಗಣಿಯನ್ನು ಕೆಳಗೆ ಬೀಳದಂತೆ ಕೈಯಿಂದ ಹಿಡಿದು ವೇದಗಳ ನಡುವೆ ಗುನುಗುವ ಭಸ್ಮವನ್ನು ತಯಾರಿಸುತ್ತಾರೆ. ನೀವು ಬಾಡಿಗೆ ಮನೆಯಲ್ಲಿ ಇದ್ದೀರಿ. ಹೀಗೆ ಮಾಡಿದರೆ ನಿಮ್ಮ ಸ್ವಂತ ಮನೆ ಕನಸು ನನಸಾಗುತ್ತದೆ. ಪ್ರತಿಯೊಬ್ಬರಿಗೂ ಸ್ವಂತ ಮನೆ ಮಾಡುವ ಕನಸು ಇರುತ್ತದೆ. ಪ್ರತಿಯೊಬ್ಬರೂ ಸ್ವಂತ ಮನೆ ಕಟ್ಟಲು ಶ್ರಮಿಸುತ್ತಿದ್ದಾರೆ. ಸ್ವಂತ ಕನಸು ನಗರದಲ್ಲಿ ಮನೆ ತುಂಬಾ ದುಬಾರಿ ವ್ಯವಹಾರವಾಗಿದೆ. ಅದಕ್ಕಾಗಿಯೇ ಅನೇಕರು ಬಾಡಿಗೆ ಮನೆಗಳಲ್ಲಿ ವಾಸಿಸುತ್ತಿದ್ದಾರೆ. ಸ್ವಂತ ಮನೆಯನ್ನು ಸ್ಥಾಪಿಸಲು ವಾಸ್ತುಶಾಸ್ತ್ರದಲ್ಲಿ ಕೆಲವು ಪರಿಹಾರಗಳನ್ನು ಸೂಚಿಸಿದರು. ಇವುಗಳನ್ನು ಅನುಸರಿಸಿದರೆ ನೀವು ಶೀಘ್ರದಲ್ಲೇ ನಿಮ್ಮ ಸ್ವಂತ ಮನೆಯನ್ನು ಸ್ಥಾಪಿಸುತ್ತೀರಿ. ನೀವು ನಿಮ್ಮ ಸ್ವಂತ ಮನೆಯನ್ನು ಕಟ್ಟಬೇಕು. ವಿಶೇಷವಾಗಿ ನಿಮಗೆ ಶನಿದೇವನ ಕೃಪೆ ಇರಬೇಕು. ಆದ್ದರಿಂದ ಶನಿಯು ಪ್ರಸನ್ನನಾಗಬೇಕು. ಪಶ್ಚಿಮ ದಿಕ್ಕನ್ನು ಶನಿಯ ದಿಕ್ಕು ಎಂದು ಪರಿಗಣಿಸಲಾಗುತ್ತದೆ. ಆದ್ದರಿಂದ ನಿಮ್ಮ ಮನೆಯ ಪಶ್ಚಿಮ ದಿಕ್ಕಿನಲ್ಲಿ ಸಾಸಿವೆ ಎಣ್ಣೆಯನ್ನು ಪ್ರತಿದಿನ ಬಳಸಬಾರದು. ಕಪ್ಪು ಎಳ್ಳೆಣ್ಣೆ ದೀಪವನ್ನು ಹಚ್ಚಿ ಶನಿ ಸ್ತೋತ್ರ ಪಠಿಸಬೇಕು. ಹೀಗೆ ಮಾಡಿದರೆ ನಿಮ್ಮ ಸ್ವಂತ ಮನೆ ಕನಸು ಕೆಲವೇ ದಿನಗಳಲ್ಲಿ ನನಸಾಗುತ್ತದೆ. ಸೋಮವಾರದಂದು ಮಲ್ಲಿಗೆ ಹೂವಿನಿಂದ ಶಿವನನ್ನು ಪೂಜಿಸಿದರೆ ನಿಮ್ಮ ಸ್ವಂತ ಮನೆ ಸಿಗುತ್ತದೆ ಎಂದು ಆಧ್ಯಾತ್ಮಿಕ ಪಂಡಿತರು ಹೇಳುತ್ತಾರೆ. ನೀವು ಈಗ ವಾಸಿಸುತ್ತಿರುವ ಮನೆಯಲ್ಲಿ ಶ್ರೀಯಂತ್ರವನ್ನು ಪ್ರತಿಷ್ಠಾಪಿಸಬೇಕು ಮತ್ತು ನಿಯಮಿತವಾಗಿ ಪೂಜಿಸಬೇಕು. ಹೀಗೆ ಮಾಡಿದರೆ ಲಕ್ಷ್ಮೀ ದೇವಿಯು ಅನುಗ್ರಹಿಸುತ್ತಾಳೆ. ಪರಿಣಾಮವಾಗಿ ನಿಮ್ಮ ಸ್ವಂತ ಮನೆಯನ್ನು ಹೊಂದುವ ಕನಸು ನನಸಾಗುತ್ತದೆ. ಮನೆಯಲ್ಲಿ ನೀವು ಪ್ರತಿ ಮಂಗಳವಾರ ಹಸುವಿಗೆ ಬೇಳೆ ಹಿಟ್ಟು ಮತ್ತು ಬೆಲ್ಲವನ್ನು ತಿನ್ನಿಸಬೇಕು. ಇದನ್ನು ಮಾಡುವುದರಿಂದ ನಮ್ಮ ಜೀವನದಲ್ಲಿ ಧನಾತ್ಮಕ ಶಕ್ತಿ ಬರುತ್ತದೆ.
ಹೀಗೆ ನೀವು ಬಯಸಿದ ಕನಸು ನನಸಾಗುತ್ತದೆ. ನಿಮ್ಮ ಪೂಜಾ ಕೋಣೆಯಲ್ಲಿ ಶಿವ ಪಾರ್ವತಿಯರ ಫೋಟೋ ಖಂಡಿತವಾಗಿಯೂ ಇರಬೇಕು. ನೀವು ಮನೆಯಿಂದ ಹೊರಡುವ ಮೊದಲು ಶಿವ ಪಾರ್ವತಿಯರಿಗೆ ನಮಸ್ಕರಿಸಬೇಕು. ಹೀಗೆ ಮಾಡಿದರೆ ನಿಮ್ಮ ಇಷ್ಟಾರ್ಥಗಳು ನೆರವೇರುವುದು ಖಂಡಿತ. ಹಾಗೆಯೇ ಶಿವನಿಗೆ ಮೊಸರಿನ ಅಭಿಷೇಕ ಮಾಡಿದರೆ ಶಿವನ ಆಶೀರ್ವಾದದಿಂದ ಶೀಘ್ರದಲ್ಲೇ ಮನೆ ಕಟ್ಟುವಿರಿ. ನೀವು ವಾಸಿಸುವ ಮನೆಯ ಮುಂದೆ ಪಕ್ಷಿಗಳು ಬಂದರೆ ಪಕ್ಷಿಗಳಿಗೆ ಬೀಜಗಳನ್ನು ಕೊಡಬೇಕು. ಅವುಗಳಿಗೆ ನೀರು ಸುರಿಯುವುದು. ಹೀಗೆ ಮಾಡುವುದರಿಂದ ನಿಮ್ಮ ಸ್ವಂತ ಮನೆ ಹಾರೈಕೆ ಫಲಿಸುತ್ತದೆ. ಶನಿವಾರ ಮತ್ತು ಭಾನುವಾರದಂದು ನವಗ್ರಹಗಳಿಗೆ ಒಂಬತ್ತು ಪ್ರದಕ್ಷಿಣೆ ಹಾಕಿ ದೀಪವನ್ನು ಹಚ್ಚಿ ಬೆಲ್ಲದ ತುಂಡನ್ನು ನೈವೇದ್ಯವಾಗಿ ಅರ್ಪಿಸಿದರೆ ಶೀಘ್ರವೇ ಗೃಹಯೋಗ ಪ್ರಾಪ್ತಿಯಾಗುತ್ತದೆ. ಹಾಗೆಯೇ ಭಾನುವಾರದಂದು ಬಡವರಿಗೆ ಜೇನು ದಾನ ಮಾಡಿದರೆ ಅದು ನಿಮ್ಮದೇ ಗೃಹ ನಿರ್ಮಾಣಕ್ಕೆ ಅವಕಾಶ ದೊರೆಯಲಿದೆ. ಬಾಡಿಗೆ ಮನೆಯಲ್ಲಿ ಪೂಜಾ ಸ್ಥಳ ಈಶಾನ್ಯ ದಿಕ್ಕಿನಲ್ಲಿರುವಂತೆ ಎಚ್ಚರಿಕೆ ವಹಿಸಬೇಕು. ಬೆಳಿಗ್ಗೆ ಮತ್ತು ಸಂಜೆ ದೀಪವನ್ನು ಪೂಜಿಸಿ ಪೂಜೆಯನ್ನು ಮಾಡಬೇಕು. ಈಶಾನ್ಯ ದಿಕ್ಕಿನಲ್ಲಿ ನೀರಿನ ಪಾತ್ರೆಯನ್ನು ಇಡಬೇಕು. ಹೀಗೆ ಮಾಡುವುದರಿಂದ ನಿಮ್ಮ ಮನೆಗೆ ಹಣ ಬರುತ್ತದೆ. ಹೀಗಾಗಿ ಮನೆಯ ಕನಸು ನನಸಾಗುವ ಸಾಧ್ಯತೆ ಇದೆ ಎಂದು ವಾಸ್ತುಶಾಸ್ತ್ರ ಹೇಳುತ್ತದೆ. ಅದೇ ರೀತಿ ಬೆಟ್ಟದ ಮೇಲಿರುವ ಯಾವುದಾದರೂ ದೇವಸ್ಥಾನಕ್ಕೆ ಹೋಗಿ ಆ ದೇವರನ್ನು ಪ್ರಾರ್ಥಿಸಿ ನಿಮ್ಮ ಸ್ವಂತ ಮನೆ ಕನಸು ನನಸಾಗಲಿ. ಅಲ್ಲದೆ ಈ ದೇವಸ್ಥಾನದ ಬಳಿ ಒಂದು ಕಲ್ಲಿನ ಮೇಲೆ ಇನ್ನೊಂದು ಕಲ್ಲನ್ನು ಇಟ್ಟು ದೇವರನ್ನು ಪ್ರಾರ್ಥಿಸಿದರೆ ಸಾಕು, ನಿಮ್ಮ ಸ್ವಂತ ಮನೆ ಕನಸು ನನಸಾಗುತ್ತದೆ. ಭಾನುವಾರದಂದು ರಾಹುಕಾಲದಲ್ಲಿ ಇಪ್ಪತ್ತೊಂದು ಬಾರಿ ಮಂತ್ರವನ್ನು ಪಠಿಸಿದರೆ ನಿಮ್ಮ ಸ್ವಂತ ಮನೆಯ ಕನಸು ಬಹುಬೇಗ ನನಸಾಗುತ್ತದೆ. ಆ ಮಂತ್ರವೇನೆಂದರೆ ಓಂ ನಮಃ ಶ್ರೀ ವರಾಹಾಯ ದಾರುಣ್ಯ ಧಾರಣಾಯ ಸ್ವಾಹ. ಈ ಮಂತ್ರವನ್ನು ನಲವತ್ತು ದಿನಗಳ ಕಾಲ ಜಪಿಸಬೇಕು. ಹಾಗೆಯೇ ಬೇವಿನ ಮರದ ಕಡ್ಡಿಯಿಂದ ಚಿಕ್ಕ ಮನೆಯನ್ನು ಮಾಡಿ ಅದನ್ನು ನಿಮ್ಮ ಪೂಜಾ ಕೋಣೆಯಲ್ಲಿ ಇಟ್ಟು ಪೂಜಿಸಿ. ಹೀಗೆ ಮಾಡುವುದರಿಂದ ನಿಮ್ಮ ಸ್ವಂತ ಮನೆಯನ್ನು ಹೊಂದುವ ನಿಮ್ಮ ಕನಸು ನನಸಾಗುತ್ತದೆ ಮತ್ತು ನೀವು ಸಹ ಮನೆ ಮಾಲೀಕರಾಗುತ್ತೀರಿ. ನೀವು ಸ್ಥಳಾಂತರಗೊಳ್ಳುವ ಕನಸು ಕಾಣುತ್ತೀರಾ? ತಾಮ್ರದಿಂದ ಮಾಡಿದ ಯಾವುದೇ ಅಲಂಕಾರಿಕ ವಸ್ತುಗಳನ್ನು ಈಗ ವಾಸಿಸುವ ಮನೆಯಲ್ಲಿ ಪಶ್ಚಿಮ ದಿಕ್ಕಿನಲ್ಲಿ ಇಡಬೇಕು. ಹೀಗೆ ಮಾಡಿದರೆ ಶನಿದೇವನ ಕೃಪೆ ಸಿಗುತ್ತದೆ. ಶನಿದೇವನ ಆಶೀರ್ವಾದ ಇದ್ದರೆ ಅದು ಸ್ವಂತ ಮನೆಗೆ ಸಹಾಯ ಮಾಡುತ್ತದೆ. ಭಾನುವಾರ ಮರೇಡು ಮರದ ಕೆಳಗೆ ಹಸುವಿನ ತುಪ್ಪದಿಂದ ದೀಪ ಹಚ್ಚಿ ಮೂರು ಪ್ರದಕ್ಷಿಣೆ ಮಾಡಿದರೆ ಬೇಗ ಗೃಹಯೋಗ ಪ್ರಾಪ್ತಿಯಾಗುತ್ತದೆ. ಮಂಗಳವಾರದಂದು ಸುಬ್ರಹ್ಮಣ್ಯ ಸ್ವಾಮಿಯನ್ನು ಪೂಜಿಸುವುದರಿಂದ ಗೃಹಯೋಗವು ಲಭಿಸುತ್ತದೆ ಎನ್ನುತ್ತಾರೆ ವಿದ್ವಾಂಸರು. ಮಹಿಳೆಯರು ಸದಾ ಸುಖವಾಗಿರಲು ನಿಮ್ಮ ಸ್ವಂತ ಮನೆಯ ಕನಸನ್ನು ನನಸಾಗಿಸಲು ನಾವು ಹೇಳಿದ ಈ ನಿಯಮಗಳನ್ನು ಪಾಲಿಸಿ. ಪಾರ್ವತಿ ಪರಮೇಶ್ವರರ ಕೃಪೆಯಿಂದ ನಿಮ್ಮ ಇಷ್ಟಾರ್ಥಗಳು ನೆರವೇರುವುದು ಖಂಡಿತ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.